ಸರ್ಕಾರಿ ಶಾಲೆಗಳು ಸಮುದಾಯದ ಆಸ್ತಿಯಾಗಿದ್ದು ಅಭಿವೃದ್ಧಿಗೆ ಸಾರ್ವಜನಿಕ ಸಹಕಾರ ಅವಶ್ಯಕ: ಪ್ರಮೋದ್ ಮಹಾಲೆ ಹೇಳಿಕೆ. ದಾಂಡೇಲಿ ನಗರದ ಸರ್ಕಾರಿ ಶಾಲೆಗಳು ಸಮುದಾಯದ ಆಸ್ತಿಯಾಗಿದ್ದು ಇವುಗಳ ಅಭಿವೃದ್ಧಿಗೆ ಸಾರ್ವಜನಿಕರ ಸಹಭಾಗಿತ್ವ ಅವಶ್ಯವಾಗಿದೆ. ಈ ನಿಟ್ಟಿನಲ್ಲಿ ಜನರಿಗೆ ಜಾಗೃತಿ ಮೂಡಿಸುವ ಕೆಲಸವಾಗಬೇಕು. ಇದಕ್ಕೆ ಖಾಸಗಿ ಸಂಸ್ಥೆಗಳು ಹಾಗೂ ವ್ಯಕ್ತಿಗಳು ಸಹಕರಿಸಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ ಹೇಳಿದರು. ದಾಂಡೇಲಿ ಕೋಗಿಲ್ಬನ್ ಪಿಎಂಶ್ರೀ ಶಾಲೆಯಲ್ಲಿ ಪ್ರಧಾನಮಂತ್ರಿ ಗೋಶಾಲೆ ಶಕ್ತಿ ನಿರ್ಮಾಣ ಯೋಜನೆ ಅಡಿಯಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಹಳಿಯಾಳ ಹಾಗೂ ದಾಂಡೇಲಿ ಭಾಗದಲ್ಲಿ ಹೆಚ್ಚು ಈ ಶಾಲೆಗಳು ಪಿಎಂಶ್ರೀ ಯೋಜನೆಗೆ ಒಳಪಟ್ಟಿವೆ. ಇದು ಹೆಮ್ಮೆಯ ಸಂಗತಿಯಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಲಭ್ಯವಿರುವ ಸೌಲಭ್ಯ, ಶಾಲೆಯಲ್ಲಿ ಅನುಷ್ಠಾನಗೊಂಡಿರುವ ಕಾರ್ಯಕ್ರಮ ಮತ್ತು ಮಕ್ಕಳ ಹಾಜರಾತಿ, ದಾಖಲಾತಿ ಹೆಚ್ಚುವ ಸಲುವಾಗಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಇದಾಗಿದೆ ಎಂದರು. ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಸೌಲಭ್ಯಗಳ ಕುರಿತು ಪ್ರಚಾರ ಮಾಡಬೇಕು ಎಂದರು. ತಹಸೀಲ್ದಾರ್ ಶೈಲೇಶ್ ಪರಮಾನಂದ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಜವಾಬ್ದಾರಿಯುತ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯವೋ ಅಷ್ಟೇ ಪಾಲಕರ ಪಾತ್ರವೂ ಮುಖ್ಯ. ಪ್ರತಿ ಮಗುವನ್ನು ಸಮಾಜದಲ್ಲಿ ಉನ್ನತ ಮಟ್ಟದ ಪ್ರಜೆಯಾಗಿ ರೂಪಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಈ ಯೋಜನೆ ಜಾಗೃತಿಗಾಗಿ ಎಲ್ಲರೂ ಶ್ರಮಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ್ದ ಗ್ರಾಮ ಪಂಚಾಯತಿ ಸದಸ್ಯ ರಮೇಶ್ ನಾಯಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ, ಅಶೋಕ್ ನಾಯಕ್, ನಗರಸಭೆ ಮಾಜಿ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಇವರುಗಳು ಮಾತನಾಡಿ, ನಾವು ಕಲಿತ ಶಾಲೆಗೆ ನಮ್ಮ ಕೊಡುಗೆ ಏನು ಎಂದು ತಿಳಿದು ನಾವು ಏನಾದರೂ ಕೊಡುಗೆ ನೀಡಿ ಸರ್ಕಾರದ ಜೊತೆಗೆ ಕೈ ಜೋಡಿಸಬೇಕು. ಶಿಕ್ಷಣ ನೀಡುವಲ್ಲಿ ಶಿಕ್ಷಕರ ಕರ್ತವ್ಯವಾಗಿದೆ. ಅದರಂತೆ ಪಾಲಕರ ಜವಾಬ್ದಾರಿಯೂ ಹೆಚ್ಚಿದೆ ಎಂದರು. ವೇದಿಕೆಯಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಮಹಾದೇವಿ ಚೌಗಲಾ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಸುರೇಶ್ ನಾಯಕ್, ಎಸ್ಡಿಎಂಸಿ ಅಧ್ಯಕ್ಷ ರೆಹಮತ್ ಜುಂಜವಾಡ್ಕರ್, ಬಡಾ ಕಾನ್ಸೇಡಾದ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಪಾರ್ವತಿ ಹರಿಜನ್, ಉಪಾಧ್ಯಕ್ಷೆ ಮಂಜುಳಾ ರಜಪೂತ್, ಅಕ್ಷರ ದಾಸೋಹ ಅಧಿಕಾರಿ ಎಸ್ ಎಸ್ ನೂಲಿನ್, ಉಪಾಧ್ಯಕ್ಷೆ ಮಂಜುಳಾ ರಜಪೂತ್, ಮುಖ್ಯ ಶಿಕ್ಷಕಿ ಶಶಿಕಲಾ ಪಾಲೇಕರ್, ಬಿಆರ್ಸಿ ದಶರಥ್ ಗೌಡ, ನಾಗರತ್ನ ದೇವಾಡಿಗರ್, ಇಒಸಿ ಲಕ್ಷ್ಮಣ್ ಕರ್ಡೋಳಿ, ನಗರಸಭೆ ಕಚೇರಿ ವ್ಯವಸ್ಥಾಪಕ ಪರಶುರಾಮ್ ಸಿಂಧೆ ಇದ್ದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ವಿವಿಧ ವಿಭಾಗದ ಶಿಕ್ಷಕರು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಜಾಗೃತಿ ವಿಡಿಯೋ ಚಿತ್ರಿಕೆ ಮೂಲಕ ಮುಖ್ಯ ಗುರುಗಳಿಗೆ, ಪಾಲಕರಿಗೆ ಮಾಹಿತಿ ನೀಡಿದರು.
ಮತ್ತು ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಹಲವಾರು ಪ್ರೋತ್ಸಾಹದಾಯಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಮುಖ್ಯವಾಗಿ ಮಧ್ಯಾಹ್ನದ ಉಪಹಾರ ಯೋಜನೆ, ಅಂದ್ರೆ ನಾವು ಬಿಸಿ ಊಟ ಯೋಜನೆ ಅಂತ ಹೇಳ್ತೀವಿ.
ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ನಗರಸಭೆಯ ಸರ್ವ ಸದಸ್ಯರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಶಿಕ್ಷಕ ಶಿಕ್ಷಕಿಯರೇ, ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಪಾಲಕರೇ, ಈಗಾಗಲೇ ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯ ಬಗ್ಗೆ ಬಿ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ಕೇವಲ ಮಕ್ಕಳನ್ನು ಶಾಲೆಗೆ ಪ್ರವೇಶ ಮಾಡಿಸಿ ನಮ್ಮ ಕೈ ಚಾಚುವುದಲ್ಲ, ಶಿಕ್ಷಕರು ಹೇಗೆ ಪಾಠ ಮಾಡಿಸ್ತಾರೋ ಅದೇ ಸಂಜೆ ಹೊತ್ತು ಮಕ್ಕಳು ವಾಪಸ್ ಬಂದ ನಂತರ ನಮ್ಮದು ಸಹಿತ ಸ್ವಲ್ಪ ಕೈ ಜೋಡಿಸಿ ಏನು ಕಲ್ತ್ರಪ್ಪ ಅಂತ ಕೇಳ್ಕೊಂಡು ನಮ್ಮದು ಒಂದು ಪಾಲಕರ ಅತಿ ಮುಖ್ಯ ಜವಾಬ್ದಾರಿ ಇರುತ್ತೆ. ಅದೇ ರೀತಿಯಾಗಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಬಗ್ಗೆ ಹೇಳಿದ್ದಾರೆ ವಿಸ್ತಾರವಾಗಿ. ಶೂ ಸಾಕ್ಸು ಚಿಕ್ಕಿ ಕೊಡೋದನ್ನ ಬಂದ್ ಮಾಡಿ ಈಗ ಬಾಳೆಹಣ್ಣು ಮತ್ತೆ ಹಾಲು ಕೊಡ್ತಾರೆ. ಅದೇ ರೀತಿಯಾಗಿ ಇದಕ್ಕೆ ಸ್ವಲ್ಪ ಸೇರಿಸುವುದೇನೆಂದ್ರೆ, ಹೋದ ವರ್ಷ ನಾವು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ಸಿ ಎಸ್ ಆರ್ ಮೂಲಕ ಶಾಲೆ ಮತ್ತು ಅಂಗನವಾಡಿಗಳಲ್ಲಿ ಇರುವಂತಹ ಆತಂಕಕಾರಿ ಮರಗಳು ಮತ್ತೆ ಟೊಂಗಿಗಳನ್ನು ಸಹಿತ ತೆಗೆದಿದ್ವಿ. ಅದೇ ರೀತಿಯಾಗಿ ಕಳೆದ ತಿಂಗಳು ಸಹಿತ ಒಂದು ದಾಂಡೇಲಿ ತಾಲೂಕಿನ ಒಂದು ಶಾಲೆಯಲ್ಲಿ ಶೀಟ ಹಾರಿ, ಕೆಳಗೆ ಶೀಟ ಹಾರಿ ಒಂದು ಸ್ವಲ್ಪ ಹಾನಿಯಾಗಿದೆ. ಅದೇ ತರಯಾಗಿ ಶಿಕ್ಷಕರು ಮತ್ತೆ ಪಾಲಕರು ಎಲ್ಲರೂ ಒಂದು ಜವಾಬ್ದಾರಿ ಇದೆ. ಅದನ್ನು ಸಹಿತ ಜವಾಬ್ದಾರಿಯಿಂದ ಈ ಒಂದು ಆತಂಕಕಾರಿ ಮರಗಳು ಅಥವಾ ಟೊಂಗೆಗಳು ಅಥವಾ ಶೀಟ್ಗಳು ಯಾವ್ದಾದ್ರು ಹಾರು ಬಿದ್ದಲ್ಲಿ ದಯಮಾಡಿ ಅದನ್ನ ಪ್ರಸ್ತಾವನೆ ನಮಗೆ ಅಥವಾ ಪಂಚಾಯತಿ ಕೊಡಿ. ಅದನ್ನು ಸಹಿತ ಒಂದು ಹಾನಿ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು ಸಹಿತ ಇದೆ. ಅದೇ ರೀತಿಯಾಗಿ ಈಗಾಗಲೇ ಮಾನ್ಯ ಶಾಸಕರು ಮಾಡಿದಂತ ಈ ಒಂದು ಕ್ಷೇತ್ರಕ್ಕೆ ಮಾಡಿದಂತ ಬಗ್ಗೆ ಬಿ ಅವರು ಹೇಳಿದ್ರು. ಅದೇ ರೀತಿಯಾಗಿ ನಾವು ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಲ್ಲಿ ಆದ್ಯತೆ ಮೇರೆಗೆ ಪ್ರವೇಶ ಮಾಡಲು ಮತ್ತೆ ಅವರ ಒಂದು ಮುಂದಿನ ಜೀವನವನ್ನು ಸಹಿತ ಹೇಗೆ ನಾವು ಸಾಗಿಸ್ಬೇಕಂತ ಬಿ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ನಮ್ಮ ಮಕ್ಕಳನ್ನ ಆಕ್ಚುಲಿ ಇದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಜಾಗೃತಿ ಕಾರ್ಯಕ್ರಮ ಒಂದು ರ್ಯಾಲಿ ಮೂಲಕ ಆಗಬೇಕಿತ್ತು. ಅಂದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಜಾಗೃತಿ ಮೂಲಕ ಮಾಡಬೇಕಿತ್ತು. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡುವಂತ ಬಿ ಅವರು ಅಲ್ಲ, ಅವತ್ತು ಒಂದು ಜಾಗೃತಿ ಅವ್ರು ಮಾಡ್ತಾರೆ.
ಶಾಲಾ ಶಾಲಾವಾರು ಮಾಡ್ತಾರೆ ಸರ್. ಜಾಗೃತಿ ಅದೇ ಶಾಲಾವಾರು ಮಾಡ್ತಾರೆ ಮಾಡ್ತಾರೆ.
ಅಂದ್ರೆ ಹೆಚ್ಚಾನೆಚ್ಚು ಈ ಪಾಲಕರಿಗೆ ನಾವು ಇದರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಯಾಕಂದ್ರೆ ಮಕ್ಕಳ ಬಗ್ಗೆ, ಭವಿಷ್ಯದ ಬಗ್ಗೆ ಈ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಲಿಕ್ಕೆ ನಾವು ಮುಂದಿನ ದಿನಗಳಲ್ಲಿ ಬಿ ಅವ್ರ ಜೊತೆ ಚರ್ಚಿಸಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಇದನ್ನು ಈ ಕಾರ್ಯಕ್ರಮವನ್ನ, ಈ ಒಂದು ಏನು ಸರ್ಕಾರದ ಕಾರ್ಯಕ್ರಮ ಇದೆ, ಇದನ್ನ ಯಶಸ್ವಿಯಾಗಿ ನಾವು ಹಮ್ಮಿಕೊಂಡು ಇದಕ್ಕೆ ಒಂದು ಕಾರ್ಯರೂಪ ತರೋಣ ಅಂತ ಹೇಳುತ್ತಾ ನಾನು.
ಈ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಶಿಕ್ಷಕರು, ಹಳೆ ವಿದ್ಯಾರ್ಥಿಗಳು, ಪಾಲಕರು, ಮಕ್ಕಳು ಎಲ್ರಿಗೂ ನನ್ನ ನಮಸ್ಕಾರ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನುವಂಥದ್ದು ಈ ಟೈಟಲ್ ಏನಿದೆ ಅಲ್ಲೇ ಜವಾಬ್ದಾರಿ ಇದೆ.
ನಾವು ಕಲಿಬೇಕಾದ್ರೆ ಶಾಲೆಗೆ ಹೋಗ್ತಾನೋ ಬಿಡ್ತಾನೋ ಗೊತ್ತಿಲ್ಲಾಗಿದ್ದು ಅಂತ ತಂದೆ ತಾಯಿ ವಿಚಾರ ಮಾಡ್ತಿದ್ರು. ಆದ್ರೆ ಇವತ್ತು ಮಗು ಶಾಲೆಗೆ ಬರ್ಲಿಲ್ಲ ಅಂದ್ರೆ ಟೀಚರ್ ಮನೆಗೆ ಹೋಗ್ಬೇಕು. ಯಾಕೆ ಬರ್ತಾ ಇಲ್ಲ, ಮನೆಯಲ್ಲಿ ಕಲಿಸ್ಲಿಕ್ಕೆ ಅಪ್ಪ ಅಮ್ಮ ಇಚ್ಛೆ ಇಲ್ಲೋ ಅಥವಾ ಮಗುಗೆ ಇಚ್ಛೆ ಇಲ್ಲೋ ಅನ್ನುವಂಥದ್ದು ಕೂಡ ಈ ಸರ್ಕಾರ ಕೆಲಸ ಟೀಚರಿಗೆ ಕೊಟ್ಟಿದೆ. ಶಾಲೆಯಲ್ಲಿ ಬಂದ್ರೆ ಮಕ್ಕಳಿಗೆ ಮನೆಯಲ್ಲಿ ಮೊದಲು ಬರಗಾಲ ಎಲ್ಲ ಬರ್ತಿತ್ತು, ಮನೆಯಲ್ಲಿ ಊಟ ಇದೆಯಲ್ಲೋ ಗೊತ್ತಿಲ್ಲ, ಅಪ್ಪ ಅಮ್ಮ ದುಡಿತಾ ಇಲ್ಲೋ ಗೊತ್ತಿಲ್ಲ. ಇವತ್ತು ಕಲಿಯುವಂತ ಮಗುಗೆ ಈ ಎಲ್ಲ ಸವಲತ್ತನ್ನು ಇದೆ. ಬೆಳಿಗ್ಗೆ ಬಂದ್ಮೇಲೆ ಹಾಲು, ಮೊಟ್ಟೆ, ಊಟ, ಮಧ್ಯಾಹ್ನದ ಎಲ್ಲ ವ್ಯವಸ್ಥೆ ಜೊತೆಯಲ್ಲಿ ಮಕ್ಕಳನ್ನ ಕಲಿಸುವಂತ ಸರ್ಕಾರ ಬಹಳ ದೊಡ್ಡ ಜವಾಬ್ದಾರಿಯನ್ನ ಇಟ್ಟಿದೆ. ಆದ್ರೂ ಕೂಡ ಕೆಲವೊಬ್ರು ಮಕ್ಕಳು ಈ ಗ್ರಾಮೀಣ ಭಾಗದಲ್ಲಿ ಆಗಲಿ ಸ್ವಲ್ಪ ಸ್ಲಮ್ ಭಾಗದಲ್ಲಿ ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಾರೆ. ಅದು ಆಗ್ಬಾರ್ದಕ್ಕೋಸ್ಕರ ಈ ಜವಾಬ್ದಾರಿಯನ್ನು ಆ ಭಾಗದ ಸದಸ್ಯರಿಗಿರಲಿ, ಶಿಕ್ಷಕರಿರಲಿ ಎಲ್ರಿಗೂ ಕೊಟ್ಟಿದ್ದಾರೆ. ಬಹಳ ಒಳ್ಳೆ ಕೆಲಸ. ಇದರಿಂದ ಏನಾಗ್ತದೆ, ವಿದ್ಯೆ ಇದ್ರೆ ಮಾತ್ರ ಮನುಷ್ಯನ ಜೀವನದಲ್ಲಿ ಒಂದು ಬದುಕು ಕಟ್ಕೋಬಹುದು. ವಿದ್ಯೆ ಇಲ್ಲಾಂದ್ರೆ ಇವತ್ತು ನಾವು ಕಲಿಬೇಕಾದ್ರೆ ವೆಸ್ಟ್ ಕೋಸ್ಟ್ ಪೇಪರ್ ನೌಕರಿ ತಗೋಬೇಕಾದ್ರೆ ಮ್ಯಾಟ್ರಿಕ್ ಪಾಸ್ ಇದ್ರೆ ಸಾಕು, ಅವನಿಗೆ ಕೆಲಸ ಸಿಗ್ತದಂತಿದ್ರು. ಆದ್ರೆ ಇದೇ ವೆಸ್ಟ್ ಕೋಸ್ಟ್ ಪೇಪರ್ದವ್ರು ಇವತ್ತು I T I ಇದ್ರೆ ಮಾತ್ರ ಬಾರಪ್ಪ, ಇಲ್ಲ ಬರೋಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಕೂಡ ಕೂಡ ಶಿಕ್ಷಣದ ಒಂದು ಗುಣಮಟ್ಟ ಕೇಳ್ತಾ ಇದ್ದಾರೆ. ಕಲೀಲೇಬೇಕು. ನಾವು ಎಷ್ಟು ಗುಣಮಟ್ಟ ಶಿಕ್ಷಣ ಎಷ್ಟು ಬೇಗ ಕಲಿತಾರೋ ಅಷ್ಟು ದೊಡ್ಡ ಅಧಿಕಾರಿ ಆಗ್ತೀವಿ. ಆ ತಂದೆ ತಾಯಿ ಏನ್ ಕನಸು ಕಂಡಿರ್ತಾರೆ, ಆ ಕನಸು ದೊಡ್ಡದಾಗ್ತದೆ. ಆ ಜವಾಬ್ದಾರಿ ಶಿಕ್ಷಕರು ಮತ್ತು ನಮ್ಮಂತ ಜನಪ್ರತಿನಿಧಿಗಳು ಹೌದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಒಂದ್ ಎರಡು ವರ್ಷದಿಂದ ರೋಟರಿ ಸ್ಕೂಲ್ ಒಂದ್ ಮಗು ಶಾಲೆಗೆ ಹೋಗ್ತಾ ಇದೆ ನನ್ನ ವಾರ್ಡಿಂದ. ಶಿಕ್ಷಕ ನನ್ನ ಮನೆಗೆ ಬಂದ್ರು, ಸರ್ ಅವ್ರ ಮನೆಗೆ ಹೋಗೋದಿದೆ, ನೀವು ಜೊತೆಗೆ ಬರ್ಬೇಕು, ಬಿ ಎ ಅವ್ರದ್ದು ಆದೇಶ ಇದೆ, ಡಿ ಡಿ ಪಿ ಆದೇಶ ಇದೆ, ಅಲ್ಲಿ ಭಾಗ ನಗರಸಭಾ ಸದಸ್ಯರು ಅವ್ರ ಮನೆಗೆ ಹೋಗಿ ತಂದೆ ತಾಯಿ ಕೇಳಿ ಆ ಮಗು ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದು ಬರ್ಕೊಂಡು ಲೆಟರ್ ಮಾಡಿ ನಿಮ್ ಸಹಿ ತಗೋಬೇಕು ಅಂತ. ನಾನು ಇದು ಅಲ್ಲಿ ನಮ್ ತಲೆ ಹಾಕಕತ್ತಿರಪ್ಪ ಅಂತ, ನಾಳೆ ಅವ್ನು ಬರ್ಲಿಲ್ಲ ಮತ್ತೆ ನಾನ್ ಕೈ ಹಿಡ್ಕೊಂಡ್ ಬರೋದು ಏನಂತೆ. ಆದ್ರೆ ಸರ್ಕಾರ ಎಷ್ಟು ಜವಾಬ್ದಾರಿ ಕೊಟ್ಟಿದೆ ಅನ್ನುವಂಥ ಮಾತು ಹೇಳಿಕ್ಕೆ ಇಚ್ಛೆಪಟ್ಟೆ. ಉಳಿದ ಸರ್ ಹೇಳಿದ್ರು, ಇವತ್ತು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ದಾಂಡೇಲಿಯಲ್ಲಿ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಾ ಇದೆ. ಅವ್ರದೇ ಸಂಸ್ಥೆ ಎಲ್ಲಾ ಶಾಲಾ ಕಾಲೇಜ್ ಇದ್ರೂ ಕೂಡ ಸರ್ಕಾರಿ ಶಾಲೆಗಳು ಎಲ್ಲೆಲ್ಲಿ ತೊಂದರೆ ಇಲ್ಲಿದೆ, ಕಟ್ಟಡ ದುರಸ್ತಿ ಇಲ್ಲಿದೆ ಅಥವಾ ಅಲ್ಲಿ ಮತ್ತೆ ಕಟ್ಟಡ ಅವಶ್ಯಕತೆ ಇದೆ, ಅದಕ್ಕೆ ಈಗಿದ್ದಂತ ಕಾರ್ಯನಿರ್ವಾಹಕ ನಿರ್ದೇಶಕರು ರಾಜೇಂದ್ರ ಜೈನ್ ಅವರು ಅವರ ಸಿ ಎಸ್ ಆರ್ ಸಾಮಾಜಿಕ ಕಳಕಳಿ ಅಡಿಯಲ್ಲಿ ಎಲ್ಲಾ ಶಾಲೆ, ಅವರು ಉರ್ದು ಶಾಲೆ, ಕನ್ನಡ ಶಾಲೆ ಅಥವಾ ಇಂಗ್ಲಿಷ್ ಶಾಲೆ ಅಂತ ಏನಿಲ್ಲ, ಈ ತಾಲೂಕಿನ ಈ ಭಾಗದ ಜನರು ಏನ್ ದುಡಿತಾ ಇದ್ದಾರೆ, ರಕ್ತ ಸುರಿಸ್ತಾ ಇದ್ದಾರೆ, ಅವ್ರ ಮಕ್ಕಳು ಕಲಿಯುವಂತ ಶಾಲೆಗೆ ಅವ್ರ ಸಾಮಾಜಿಕ ಕಳಕಳಿಯಲ್ಲಿ ಎಲ್ಲ ಸವಲತ್ತುಗಳು ಮಾಡಿಕೊಡ್ತಾ ಇದ್ದಾರೆ. ಯಾರ್ದೂ ಶಾಲೆ ಇರಲಿ, ನಾನು ಅವ್ರ ಪರವಾಗಿ ಅಂತ ನಾನು ಬರೀ ಗುತ್ತಿಗೆದಾರ ಇದ್ದೀನಿ ಅಲ್ಲಿ. ಬಟ್ ನಾನು ಈ ಕಳೆದ ಮೂರ್ನಾಲ್ಕು ವರ್ಷದಿಂದ ಆ ಸಿ ಎಸ್ ಆರ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ನೋಡ್ತಾ ಇದ್ದೀನಿ. ಯಾವುದೇ ಅರ್ಜಿ ಬರಲಿ, ಈ ವರ್ಷದ ಹೊತ್ತೊಳಗೆ ಅವ್ರದ್ದು ಎಷ್ಟು ಬಜೆಟ್ ಇದೆ ಅದ್ರೊಳಗೆ ಶಾಲೆಗಳದೇ ಹೆಚ್ಚಿನ ಕೆಲಸ ಮಾಡಿಕೊಡ್ತಾರೆ. ಮೊದಲ ಆದ್ಯತೆ ಅಂಗನವಾಡಿ ಕೊಟ್ಟಿದ್ದಾರೆ, ಎರಡನೇ ಪ್ರೈಮರಿ ಸ್ಕೂಲ್ ಅದು ಸರ್ಕಾರಿ ಶಾಲೆಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ತಮ್ಮದು ಯಾವ್ಯಾವ ಶಾಲೆ ಈ ಭಾಗದಲ್ಲಿ ಅಥವಾ ಹಳ್ಳಿಗಳಲ್ಲಿ ಏನಾದ್ರು ತೊಂದರೆಗಿದ್ರೆ ತಾವು ಅರ್ಜಿ ಕೊಡಿ, ತಮ್ಮ ಪರವಾಗಿ ನಾನು ಕೂಡ ಅವ್ರಿಗೆ ರಿಕಮೆಂಡ್ ಮಾಡ್ತೀನಿ. ಆ ಶಾಲೆಗೆ ಏನಾದ್ರು ವ್ಯವಸ್ಥೆ ಮಾಡಿಸುವಲ್ಲಿ ನಾನು ನಿಮ್ ಜೊತೆ ನಿಲ್ತೀನಿ ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ. ಆ ಶಾಲೆ ನಾವು ಕೊಟ್ಟಿದ್ ಕೊಡೋದಕ್ಕಿಂತ ಹೆಚ್ಚಾಗಿ ಏನಾಗ್ತದೆ, ಈಗ ನಾನು ಸರ್ ನನ್ಗೆ ನೆನೆಸ್ಕೊಂಡ್ರು ಮಂಗನೂರು ಶಾಲೆ ನಾನು ಕಲ್ತೆ ಒಂದನೇ.
ಆಗಮಿಸಿದಂತ ಆ, ತಹಸೀಲ್ದಾರ್ ಸರ್ ಅವರೇ, ಬಿ ಒ ಸರ್ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಈ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಉಪದಲ್ಲಿ ನಡೆಯುವುದಂದ್ರೆ ಬಹಳ ಖುಷಿ ಆಗತ್ತೆ. ಈ- ಈಗಾಗಲೇ ಅಭಿವೃದ್ಧಿ, ಸ್ಕೂಲಿನ ಒಂದು ಅಭಿವೃದ್ಧಿ ಈಗಲೇ ಹಾಗೂ ಸರ್ಕಾರಿ ಸ್ಕೂಲ್ ಮುಂದುವರಿಸಬೇಕಾಗದ ಆದಲ್ಲಿ ಯಾವುದೇ ಒಂದು ಅನ್ಎಜುಕೇಟೆಡ್ ಮಕ್ಕಳು ತಂದು ಸ್ಕೂಲಲ್ಲಿ ಹಾಕಿ, ಈಗ ಯಾರು ಬಡ- ಬಡವರು ತಂದು ಕನ್ನಡ ಬ- ಸರ್ಕಾರಿ ಸ್ಕೂಲಲ್ಲಿ ಹಾಕ್ತಾರೆ, ಅವರಿಗೆ ಸ್ಕೂಲಲ್ಲಿ ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಹಾಲು ಕೊಡ್ತಾರೆ ಅಂತೇಳಿ ಅವ್ರ ಮಕ್ಕಳಿಗೆಲ್ಲ ಹಾಕಿ ಹೋಗ್ಬಿಡ್ತಾರೆ. ಯಾವುದೇ ಒಂದು ಮೀಟಿಂಗ್ ಕರೆದ್ರು ಬರುವುದಿಲ್ಲ. ಗೊತ್ತಿದೆ ತಮಗೆ, ಯಾವುದೊಂದು ಅಭಿವೃದ್ಧಿ ಬಗ್ಗೆ ಆಗ್ಲಿ ಯಾವುದೋ ಒಂದು ಮೀಟಿಂಗ್ ಕರೆದ್ರು ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂದ್ರೆ ಅವರು ಬೇರೆ ಬೇರೆ ಕೆಲಸದಿಂದ ಹೋಗ್ತಾರೆ. ಸರ್ಕಾರಿ ಸ್ಕೂಲ್ ಯಾವತ್ತು ಅಭಿವೃದ್ಧಿ ಆಗತ್ತೆ ಗೊತ್ತಾ? ಏನ್ ಎಜುಕೇಟೆಡ್ ತಮ್ಮ ಮಕ್ಕಳಿಗೆ ತಾವು ಎಜು ನೀವೆಲ್ಲ ಇದ್ದಿದ್ದು ಎಜುಕೇಟೆಡ್ ಜನ, ನಾವೆಲ್ಲ ಎಜುಕೇಟೆಡ್ ಜನ. ನಮ್ಮ ಮಕ್ಕಳಿಗೆ ಯಾವಾಗ ನಾವು ಸರ್ಕಾರಿ ಸ್ಕೂಲಲ್ಲಿ ಹಾಕುತ್ತೀವಿ ಅವಾಗೇ ನಮ್ಮ ಸ್ಕೂಲ್ ಅಭಿವೃದ್ಧಿ, ಸರ್ಕಾರಿ ಸ್ಕೂಲ್ ಅಭಿವೃದ್ಧಿ ಆಗ್ಬೋದು. ಇಲ್ಲಾಂದ್ರೆ ನಮ್ಮ ನಮ್ಮ ಮಕ್ಕಳಿಗೆ ಎಲ್ಲೆಲ್ಲೂ ಹಾಕಿ ನಾವು ಸ್ಕೂಲ್ ಸರ್ಕಾರಿ ಸ್ಕೂಲ್ ಅಭಿವೃದ್ಧಿ ಮಾಡ್ಬೇಕಂದ್ರೆ ಸಾಧ್ಯ ಇಲ್ಲ. ನಾವು ಭಾಷಣ ಮಾಡಿ ಈ ಇಂಥ ಕಾರ್ಯಕ್ರಮ ಮಾಡಿ ಹೋದ್ರೆ ಏನ್ ಉಪಯೋಗ ಇದೆ ಹೇಳಿ? ಆಗತ್ತೆ ಸರ? ಅಭಿವೃದ್ಧಿ ಆಗತ್ತೆ? ಯಾಕೆ ಮಾಡ್ಬೇಕು ಈ ಕಾರ್ಯಕ್ರಮ? ನಾವೆಲ್ಲರೂ ಯೋಚನೆ ಮಾಡ್ಬೇಕಲ್ಲ. ಎಜುಕೇಟೆಡ್ ಜನ ಏನಾರು ಸ್ಕೂಲಲ್ಲಿ ಹಾಕಿದ್ರೆ ಅವ್ರಿಗೊಂದು ಎಜುಕೇಟೆಡ್ ಮಕ್ಕಳಿಗೆ ತಿಳಿಸಿ ಹೇಳ್ತಾರೆ, ಆಮೇಲೆ ಮತ್ತೊಬ್ಬರಿಗೆ ಪಾಲಕರಿಗೆ ಕರೆಸಿ ಹೇಳ್ತಾರೆ ಇವರು. ಎಲ್ಲ ಅವರಿಗೆ ನಾವು ಕರ್ಸೋದು ಹೋಗುದು, ನಮ್ಗೆ ನಮ್ಮ ಪಗಾರ ಲಾಭ ಇರುತ್ತೆ, ಈ- ಈ ಯೋಚನೆ ಬರುತ್ತೆ. ಆ ರೀತಿ ಆಗ್ಬಾರ್ದಲ್ಲ. ಮುಖ್ಯ ಒಂದು. ಎರಡನೇದಾಗಿ ಈಗ ನ- ನನ್ನ ವೈಯಕ್ತಿಕ ಹೇಳ್ತೀನಿ, ನಮ್ಮ ಗ್ರಾಮ ಪಂಚಾಯತ್ ವೈಯಕ್ತಿಕ ಹೇಳ್ತೀನಿ. ಸ್ಕೂಲಲ್ಲಿ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಅಂತ ಹೇಳ್ತಾ ಇಲ್ಲ, ನಂದು ಇಡೀ ಕುಟುಂಬನೂ ಸಹ ಸರ್ಕಾರಿ ಸ್ಕೂಲಲ್ಲೇ ಕಲ್- ಕಲ್ತಿದೆ. ನಂದು ನನ್ನ ಅಣ್ಣನ ಮಕ್ಕಳು, ತಂಗಿ ಮಕ್ಕಳು ಗೊತ್ತಿದೆ. ನಂದು ನನ್ನ ಎರಡು ಮಕ್ಕಳು ಇದೇ ಸ್ಕೂಲಲ್ಲಿ ಕಲಿತಾ ಇದ್ದಾರೆ ಈಗ. ಹಾಗಾಗಿ ನಾನು ಇದ್ರ ಬಗ್ಗೆ ಕಾಳಜಿ ವಹಿಸಬಹುದು. ನನ್ನ ಮಕ್ಕಳು ಇಲ್ಲಿ ಕಲಿತಾರೆ, ಇದ್ರ ಬಗ್ಗೆ ಡೆವಲಪ್ಮೆಂಟ್ ಮಾಡ್ಬೇಕು, ಏನ್ ಮಾಡ್ಬೇಕು. ನಾನು ಲಾಸ್ಟ್ ಟೈಮ್ ನೋಡಿದೆ, ನಮ್ಮ ಮಕ್ಕಳೆಲ್ಲ ಅಲ್ಲಿ ಹೊರಾಡದ ಮೇಲೆ ಊಟ ಮಾಡ್ತಿರ್ತಾರೆ, ಅಲ್ಲಿ ನಾಯಿ ಅಡ್ಡಾಡ್ತಿತ್ತು, ಮಳೆ ಬರ್ತಿತ್ತು, ಎಲ್ಲ ನೋಡಿದೆ. ಆಮ್ಯಾಗೆ ಬೆಂಗಳೂರಿಗೆ ಒಬ್ರಿಗೆ ಮಾತಾಡಿ ಬೆಂಗಳೂರು ಒಂದು ಕಂಪನಿಯವರಿಗೆ ಸಿ ಎಸ್ ಆರ್ ಅಡಿಯಲ್ಲಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡ ಈ ಬಿಲ್ಡಿಂಗ್ ಟಾಯ್ಲೆಟ್ ಗಿಲೆಟ್ ಎಲ್ಲ ಮಾಡಿಸ್ಕೊಂಡೆ ಬೆಂಗಳೂರು ಕಂಪನಿಯಿಂದ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.